ಶತಮಾನ ಕಂಡ ಸರ್ಕಾರಿ ಶಾಲೆ ನಿರ್ಲಕ್ಷ್ಯ. ಧಾರವಾಡ ಜಿಲ್ಲೆ ಅಣ್ಣಿಗೇರಿಯ ಶಾಸಕರ ಮಾದರಿ ಶಾಲೆಯ ಅವ್ಯವಸ್ಥೆ. ಸೋರುತ್ತಿರುವ ಮನೆಯ ಮಾಳಿಗೆ ಅನ್ನುವ ಹಾಗೆ ಸೋರುತ್ತಿರುವ ಸರ್ಕಾರಿ ಶಾಲೆಗಳು ಸಂಖ್ಯೆಯೇ ಜಾಸ್ತಿ. ಶತಕ ಅಧಿಕ ವರ್ಷಗಳ ಗತಿಸ್ತಿದ್ದ ಪಟ್ಟಣದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಸಕರ ಮಾದರಿ ಶಾಲೆ ಅವ್ಯವಸ್ಥೆ ಕಣ್ಣು ಮುಂದೆ ಕಂಡರೂ ಕಾಣದ ರೀತಿಯಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಧಿಕಾರಿಗಳು. ಇವತ್ತಿನ ಸರ್ಕಾರ ಮಕ್ಕಳ ಏಳಿಗೆ ಬಯಸಿ ಹಲವಾರು ಯೋಜನೆಗಳನ್ನು ತಂದಿರಬಹುದು. ಆದರೆ ಶಿಕ್ಷಣ ಕಲಿಯುವ ಶಾಲೆ ದೇವಾಲಯ ಎಂದು ಹೇಳುವ ಮಾತು ಕೇವಲ ವಾಡಿಕೆಯಾಗಿ ಉಳಿದಿದೆ. ಏನಿದು ವಿಷಯ? 137 ಹೆಚ್ಚು ವರ್ಷಗಳಿಂದ ನಗರದ ಮೊದಲ ಶಾಲೆಯಲ್ಲಿ ಹಲವಾರು ಗಣ್ಯ ವ್ಯಕ್ತಿಗಳು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದು ಇತಿಹಾಸ ಹೊಂದಿರುವ ಮಾದರಿ ಶಾಲೆ ಸಮರ್ಪಕ ಕಟ್ಟಡ ಇಲ್ಲದೆ ಮೇಲ್ಛಾವಣಿಗೂ ಮೀನಾಮೇಷ ತೋರುತ್ತಿದ್ದಾರೆ ಅಧಿಕಾರಿಗಳು. ಈಗಾಗಲೇ ಊರಿನ ಸಾರ್ವಜನಿಕರು ಎಷ್ಟೋ ಬಾರಿ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಗಮನ ತಂದ ಮೇಲೂ ಶಿಕ್ಷಣ ಇಲಾಖೆ ವತಿಯಿಂದ ಈಗಷ್ಟೇ 10 ಲಕ್ಷ ಆದೇಶವಾಗಿದ್ದು ಇರುತ್ತದೆ. ಆದರೆ 2 ತಿಂಗಳಾದರೂ ಕೂಡ ಬೇಕಾಬಿಟ್ಟಿಯಾಗಿ ಪ್ರಾರಂಭ ಮಾಡಿ ಯಥಾಸ್ಥಿತಿಗೆ ಬಿಟ್ಟಿದ್ದಾರೆ. ಅದರಿಂದ ಬಡ ಮಕ್ಕಳು ಕಲಿಯುವಂತ ಶಾಲೆ ಕೂಡಲೇ ಗಣನೆಗೆ ತೆಗೆದುಕೊಂಡು ಶಾಲೆ ಅಭಿವೃದ್ಧಿ ಪಡಿಸುತ್ತಾರೆ. ಕಾದು ನೋಡಬೇಕು. ಕೋರ್ಟ್ ಬಹಳ ವರ್ಷಗಳಿಂದ ಈ ಶಾಲೆ ಹಿಂಗ ಐತ್ರಿ, ಇದು ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ರಿ. ಆದಷ್ಟು ಬೇಗನೆ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟವರು ಸುವ್ಯವಸ್ಥೆಗಾಗಿ ಸರಿಪಡಿಸಬೇಕು. ವರದಿ ಕಿರಣ್ ಕುಮಾರ್ ಪೂಜಾರ್, ಅಣ್ಣಿಗೇರಿ.